Hassan ಜಿಲ್ಲೆಯಲ್ಲಿನ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಫಲಾನುಭವಿಗಳ ಸಮಾವೇಶದ ಅಂಗವಾಗಿ ಡಿಸೆಂಬರ್ ಆರರಂದು Hassan ಜಿಲ್ಲೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗಮಿಸುತ್ತಿದ್ದು, ಅದಕ್ಕಾಗಿ ಎಲ್ಲ ರೀತಿಯ ಅಗತ್ಯ ಸಿದ್ಧತೆ ಪೂರ್ಣಗೊಂಡಿದೆ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು. Hassan ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರು ಕೋಟಿ ವೆಚ್ಚದ ಹನ್ನೆರಡು ಇಲಾಖೆಗಳ ಇಪ್ಪತ್ನಾಲ್ಕು ಕಾಮಗಾರಿಗಳನ್ನು ಅಂದು ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡುತ್ತಿದ್ದು, ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಫಲಾನುಭವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು, ನೀರಾವರಿ, ಸರ್ಕಾರಿ ಕಟ್ಟಡಗಳು, ಉದ್ಯಾನವನಗಳು, ಕಂದಾಯ ಇಲಾಖೆಯ ವಿವಿಧ ಕಾಮಗಾರಿಗಳು ಹಾಗೂ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವ ಹಲವು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುತ್ತಿದ್ದು, ಶನಿವಾರ ನಡೆಯಲಿರುವ ಸಮಾವೇಶದಲ್ಲಿ ಯಶಸ್ವಿ ಕಾರ್ಯಕ್ರಮಗಳ ಸಂಭ್ರಮಾಚರಣೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಮಾಹಿತಿ ನೀಡಿದರು.
ನಿಮಗೆ ಗೊತ್ತಿರೋ ಹಾಗೆ ಇವತ್ತು ಶನಿವಾರ, ಬರುವ ಶನಿವಾರ ಅಂದರೆ ದಿನಾಂಕ ಆರನೇ ತಾರೀಕು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೈದರಂದು ನಮ್ಮ Hassan ಜಿಲ್ಲೆಗೆ, ನಮ್ಮ Hassan ನಗರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು Shri D K Shivakumar sir ಅವರು, ಕರ್ನಾಟಕ ಸರ್ಕಾರ ಇವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಂದಾಯ ಇಲಾಖೆಯ ಸಚಿವರು ಆದಂತಹ ಶ್ರೀಯುತ ಕೃಷ್ಣ ಬೈರೇಗೌಡ ಸರ್ ಅವರ ನೇತೃತ್ವದಲ್ಲಿ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳನ್ನು ಒಳಗೊಂಡಂತೆ ಶಾಸಕರು, ಸಂಸದರು ಮತ್ತು ಇತರ ಪ್ರಮುಖ ವ್ಯಕ್ತಿಗಳು ಮತ್ತು ಎಲ್ಲ ಜಿಲ್ಲೆಯ ಜನತೆಯ ಒಳಗೊಂಡಂತೆ ಒಂದು ಸಮಾವೇಶವನ್ನು ನಾವು ಇದಕ್ಕೆ ಒಂದು ಟೈಟಲನ್ನೇ ಕೊಟ್ಟಿದ್ದೇವೆ, ಸರ್ಕಾರದ ಸೇವೆಗಳ ಸಮರ್ಪಣಾ ಸಮಾವೇಶ ಅಂತ ಹೇಳಿ. ಅದರಲ್ಲೂ ನಮ್ಮ Hassan ಜಿಲ್ಲೆಯನ್ನು ಒಂದು ಪ್ರಗತಿಯ ಹಾದಿಯಲ್ಲಿ, Hassan ಜಿಲ್ಲೆ ಪ್ರಗತಿಯ ಹಾದಿಯಲ್ಲಿ ಇದೆ ಅನ್ನೋದನ್ನು ತೋರಿಸಲಿಕ್ಕೆ ಮತ್ತು ಮುಖ್ಯ ಉದ್ದೇಶ ನಮ್ಮ ಈ ಎಲ್ಲ ಸರ್ಕಾರಿ ಸವಲತ್ತುಗಳ ಒಂದು ಪಡೆದಿರ್ತಕ್ಕಂತಹ ಮತ್ತು ಪಡೀತಾ ಇರ್ತಕ್ಕಂತಹ ಫಲಾನುಭವಿಗಳನ್ನು ಸೇರಿಸಿ ಅವ್ರಿಗೊಂದು ಒಂದು ಕೃತಜ್ಞತಾ ಭಾವದಿಂದ, ಸಮರ್ಪಣಾ ಭಾವದಿಂದ ತಮ್ಮ ಸೇವೆಗಳನ್ನು, ಸರ್ಕಾರದ ಸೇವೆಗಳನ್ನು ಅವರಿಗೆ ಮುಟ್ಟಿಸಲಿಕ್ಕೆ ಒಂದು ಪ್ರಯತ್ನ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಲಾಗಿದೆ. ಸುಮಾರು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಫಲಾನುಭವಿಗಳು, ವಿವಿಧ ಇಲಾಖೆಯ ಫಲಾನುಭವಿಗಳು, ಅದರಲ್ಲೂ ಕಂದಾಯ ಇಲಾಖೆಯ ಫಲಾನುಭವಿಗಳನ್ನು ನಾವು ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೇವೆ. ತಮಗೆ ಗೊತ್ತಿರೋ ಹಾಗೆ ಕಂದಾಯ ಇಲಾಖೆಯಲ್ಲಿ ಈ ಒಂದು ಎರಡು ವರ್ಷಗಳಲ್ಲಿ ಏನು ಆಗಿದೆ ಅದು ಒಂದು ರೀತಿಯ ಕ್ರಾಂತಿಕಾರಿ ಬೆಳವಣಿಗೆ ಅಂತಲೇ ಹೇಳಬಹುದು. ಯಾಕಂದರೆ ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂತಹ ಭೂಮಿ ವ್ಯಾಜ್ಯಗಳು, ಭೂಮಿ ರಿಲೇಟೆಡ್ ಸಮ ಸಮಸ್ಯೆಗಳು ಅವನ್ನೆಲ್ಲ ಒಂದು ಒಂದು ತಾತ್ವಿಕ ಒಂದು ನಿಲ್ ನೆಲೆಯನ್ನು ಕಂಡುಕೊಳ್ಳಿಕ್ಕೆ ಸಹಾಯ ಆಗಿರ್ತಕ್ಕಂತಹ ಅನೇಕ ಅಭಿಯೋಜನೆಗಳು. ಈಗ ನಮ್ಮಲ್ಲಿ ದರ್ಖಾಸ್ತ್ ಪೋಡಿ ಅಭಿಯಾನ ಅಂತ ಶುರು ಮಾಡಿದ್ವಿ. ನಮ್ಮ ಸನ್ಮಾನ್ಯ ಕಂದಾಯ ಇಲಾಖೆಯ ಸಚಿವರ ನೇತೃತ್ವದಲ್ಲಿ ಅದು ಅದು ಎಷ್ಟು ಚೆನ್ನಾಗಿ ಮೂಡಿ ಬಂತು ಅಂದರೆ ಆ ಅಭಿಯಾನ ನಮ್ಮ Hassan ಜಿಲ್ಲೆ ಆ ಅಭಿಯಾನದಲ್ಲಿ ಮೊದಲ ಸ್ಥಾನದಲ್ಲಿ ಇದೆ. ಯಾವುದರಲ್ಲಿ? ಹೊಸ ಪಹಣಿಗಳನ್ನು ಸೃಜನೆ ಮಾಡುವಲ್ಲಿ ಸುಮಾರು ಹನ್ನೆರಡು ಸಾವಿರ ಪಹಣಿಗಳನ್ನು, ಆರ್ ಟಿ ಸಿಗಳನ್ನು ನಾವು ಸೃಜನೆ ಮಾಡಿದ್ದೇವೆ. ಇದು ಹೇಗೆ ಅಂದರೆ, ದರ್ಖಾಸ್ತ್ ಪೋಡಿ ಅಂದರೆ ಆ ಸರ್ಕಾರದಲ್ಲಿ ಸರ್ಕಾರದ ಜಮೀನಿನಲ್ಲಿ ಅನೇಕ ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದು ಅಲ್ಲಿನ ಮಂಜೂರಿದಾರರಿಗೆ ಅವ್ರಿಗೆ ಇದುವರೆಗೂ ಪೋಡಿನೇ ಆಗಿರಲಿಲ್ಲ. ಸೊ ಅಂತಹ ಫಲಾನುಭವಿಗಳಿಗೆ ಅದು ಸುಲಭವಾಗಿ ಆಗುವ ಕೆಲಸ ಅಲ್ಲ. ಎಷ್ಟೊಂದು ಅದರಲ್ಲಿ ಕೆಲಸ ಇನ್ವಾಲ್ವ್ ಇರ್ತದೆ. ಅದನ್ನು ಅವರಾಗಿ ಅವರು ಅಲೆದು ಅಲೆದು ಸಾಕಾಗುವಂತಹ ವ್ಯವಸ್ಥೆ ಇರುವಾಗ ಒಂದು ಎರಡು ವರ್ಷಗಳಲ್ಲಿ ಹನ್ನೆರಡು ಸಾವಿರ ಆರ್ ಟಿ ಸಿಯನ್ನು ಸೃಜನೆ ಮಾಡುವುದು ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಕಂದಾಯ ಸಿಬ್ಬಂದಿಗಳು, ಗ್ರಾಮ ಸಹಾಯಕರಿಂದ ಹಿಡಿದು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್, ಗ್ರಾಮ ವಿಲೇಜ್ ಅಕೌಂಟೆಂಟ್ಸ್, ನಮ್ಮ ತಹಸೀಲ್ದಾರರವರು ಮತ್ತು ಅಸಿಸ್ಟೆಂಟ್ ಕಮಿಷನರ್, ಎಲ್ಲ ಕಂದಾಯ ಮತ್ತು ಸರ್ವೆ ಇಲಾಖೆಯ ಅಧಿಕಾರಿಗಳು ಎಲ್ಲರೂ ಒಗ್ಗೂಡಿ ಒಂದು ಆಂದೋಲನವನ್ನು ರೀತಿಯಲ್ಲಿ ಮಾಡಿದ್ರು ನಮ್ಮ ಕಂದಾಯ ಸಚಿವರ ನೇತೃತ್ವದಲ್ಲಿ. ಇದು ಸಾಧ್ಯ ಆಗಿದ್ದು ಅವರ ಲೀಡರ್ಶಿಪ್ಪಲ್ಲಿ. ಸೊ ಅದು ಹೇಳಲಿಕ್ಕೆ ಹೆಮ್ಮೆನೂ ಆಗ್ತದೆ ಮತ್ತು ಅದೊಂದು ರೀತಿ ಗ್ರೇಟ್ ಅಚೀವ್ಮೆಂಟ್. ಯಾಕಂದರೆ ಎಷ್ಟೋ ವರ್ಷಗಳಿಂದ ಇದ್ದಿದ್ದು ಎರಡು ವರ್ಷಗಳಲ್ಲಿ ಒಂದು ವರ್ಷದಲ್ಲಿ ಆಗುತ್ತೆ ಅನ್ನೋದು ಒಂದು ಹೆಮ್ಮೆಯೇ ಸರಿ. ಸೊ ಹಾಗಾಗಿ ಅದನ್ನು ನಾವು ಆ ಫಲಾನುಭವಿಗಳಿಗೆ ಈ ಸಮಾವೇಶನ ಸಮಾವೇಶದಲ್ಲಿ ಅವರಿಗೆಲ್ಲ ದಾಖಲೆಗಳನ್ನು ಕೊಡ್ತಾ ಇದ್ದೇವೆ. ಬರೀ ಆರ್ ಟಿ ಸಿ ಅಷ್ಟೇ ಅಲ್ಲ, ಅವರಿಗೆ ಪಹಣಿಯನ್ನು ಕೊಡ್ತಾ ಇದ್ದಾವೆ, ಟಿಪ್ಪಣ್ ಅಂತ ಕೊಡ್ತೇವೆ, ಟಿಪ್ಪಣ್ ಕೊಡ್ತಾ ಇದ್ದೇವೆ, ಆಕಾರ ಬಂದು ಕೊಡ್ತೇವೆ. ಅವರಿಗೆ ಕಂದಾಯ ದಾಖಲೆಗಳನ್ನು ಒಂದು ಫೋಲ್ಡರ್ಗೆ ಹಾಕಿ ಅವರು ಯಾವತ್ತೂ ಮತ್ತೆ ಎಮ್ ಆರ್ ಅಂತೀವಿ ನಾವು, ಮ್ಯುಟೇಷನ್ ಇದು ಪ್ರತಿಯನ್ನು, ಈ ರೀತಿಯಾಗಿ ಒಂದು ನಾಲ್ಕೈದು ದಾಖಲೆಗಳನ್ನು ಅವರಿಗೆ ಫೋಲ್ಡರಲ್ಲಿ ಹಾಕಿ ಆ ಫಲಾನುಭವಿಗಳಿಗೆ ಆ ಸಮಾವೇಶದಲ್ಲಿ ಕೊಡ್ಲಿಕ್ಕೆ ಕೊಡಲಿಕ್ಕೆ ಒಂದು ತಯಾರಿ ಮಾಡಿಕೊಂಡಿದ್ದೇವೆ. ಇದರಿಂದ ಏನಾಗ್ತದೆ, ಅವರಿಗೆ ಒಂದು ದಾಖಲೆಗಳು ಸಿಕ್ತು, ಅವರಿಗೆ ಭೂಮಿಯಲ್ಲಿರ್ತಕ್ಕಂತಹ ಅನೇಕ ಸಮಸ್ಯೆಗಳಿಗೆ ಅವರಿಗೆ ಪರಿಹಾರ ಸಿಗುತ್ತೆ. ಇದು ಒಂದು ಅಭಿಯಾನ. ಅದೇ ರೀತಿಯಾಗಿ ನಾವು ಈ ಪಾವತಿ ಅಭಿಯಾನವನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಒಂದು ಸಣ್ಣ ಹಿನ್ನೆಲೆ ಅಂದರೆ, ನಮ್ಮಲ್ಲಿ ಆಧಾರ್ ಸೀಡಿಂಗ್ ಅಂತ ಮಾಡಿದ್ವಿ. ಅಂದರೆ ಪ್ರತಿಯೊಂದು ಆರ್ ಟಿ ಸಿಗೆ ಆಧಾರನ ಜೋಡಣೆ ಮಾಡಬೇಕು.